Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಅಕ್ಷರ ದಾಸೋಹ ಯೋಜನೆಯಲ್ಲಿ ಶಾಲಾ ಶಿಕ್ಷಕರು, ಪೋಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳಿಗಾಗಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ತಾಲೂಕ್ ಪಂಚಾಯತ್ ಇ ಆದ ಬಿ ಕೆ ಉತ್ತಮ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಿ ಆರ್ ಸಿ ಆದ ಶಂಕರಪ್ಪ, ಹಾಗೆಯೇ ಬಿ ಒ ಜಯಪ್ಪ, ಹಾಗೆಯೇ ತಿಪ್ಪೇಶಪ್ಪ, ಶಾಲಾ ಮುಖ್ಯೋಪಾಧ್ಯಾಯರಾದ ಬಸವರಾಜಪ್ಪ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಸರ್ಕಾರಿ ಶಾಲೆಗಳು ಯಾವುದರಲ್ಲೂ ಕೂಡ ಯಾವ ರೀತಿಯಲ್ಲೂ ಕೂಡ ಹಿಂದಿಲ್ಲ. ಭೌತಿಕವಾಗಿ ಬೌದ್ಧಿಕವಾಗಿ ಸರ್ವ ರೀತಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಅತ್ಯಂತ ಯಶಸ್ವಿ ಯಶೋಗಾಥೆಯನ್ನು ಬರೆಯುವ ನಿಟ್ಟಿನಲ್ಲಿ ಚಾಲ್ತಿಯಲ್ಲಿದ್ದರೂ ಕೂಡ ದಾಖಲಾತಿಯ ಆಂದೋಲನ ವಿಚಾರವಾಗಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕರೆಸಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ವ್ಯವಸ್ಥೆ ಸೋಲ್ತಾ ಇದೆ, ಸರ್ಕಾರಿ ವ್ಯವಸ್ಥೆ ಸೋಲ್ತಾ ಇದೆ. ಆ ಸೋಲುವ ಈ ವ್ಯವಸ್ಥೆಗೆ ಒಂದು ಸಬಲೀಕರಣವನ್ನು ನೀಡಬೇಕು ಅನ್ನುವ ನಿಟ್ಟಿನೊಳಗೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವಂಥ ವಿನೂತನವಾದ ಕಾರ್ಯಕ್ರಮವನ್ನು ತಾಲೂಕು ಹಂತದಲ್ಲಿ ನಮ್ಮ ಶಾಲೆಯಲ್ಲಿ ಏರ್ಪಡಿಸಲಾಗಿದೆ.
ಅಧಿಕಾರಿಗಳೆಲ್ಲ ಆ, ಕೈ ಹಿಡಿದೇ ಇದ್ರೆ ಇನ್ಯಾರು ಕೈ ಹಿಡಿತಾರೆ ಅನ್ನೋದು ಪ್ರಶ್ನೆ. ಇದೇ ತಾಲೂಕಲ್ಲಿ ನಾನು ಅತ್ಯುತ್ತಮ ಸರ್ಕಾರಿ ಶಾಲೆಗಳನ್ನು ನೋಡಿದ್ದೇನೆ, ಅತ್ಯುತ್ತಮ ಶಿಕ್ಷಕರನ್ನ ನೋಡಿದ್ದೇನೆ. ಆ ವ್ಯಕ್ತಿಗತ ಬದುಕನ್ನು ತ್ಯಾಗ ಮಾಡಿ ಮಕ್ಕಳ ಶ್ರೇಯೋಭಿಲಾಷೆಗೆ ದುಡಿದಿರೋ ಶಿಕ್ಷಕರನ್ನು ಕೂಡ ನಾನು ಈ ತಾಲೂಕಲ್ಲಿ ನೋಡಿದ್ದೇನೆ. ಈ ತಾಲೂಕಲ್ಲಿ ಒಂದು ಉತ್ತಮವಾದ ಶೈಕ್ಷಣಿಕ ವಾತಾವರಣ ಇದೆ. ನಾನು ಹೇಳಿದ್ದೀನಲ್ಲ, ಈಗ ಒಬ್ಬ ವಿದ್ಯಾರ್ಥಿಗೆ ಏನೆಲ್ಲ ಅವಕಾಶಗಳು ಬೇಕು ಅದು ಈ ತಾಲೂಕಲ್ಲಿದೆ. ಆದರೆ ದುರದೃಷ್ಟ ಏನಂದರೆ ನಮ್ಮ ನಮ್ಮ ಮನಸ್ಸಲ್ಲಿ ಒಂದು ಕೊರತೆ ಇದೆ. ಆ, ಯಾವುದೋ ಒಂದು ದುರ್ವಿಗೆರೆ ಗ್ರಾಮ ಪಂಚಾಯಿತಿಯ ಮೂಲೆಯಲ್ಲಿರುವ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ದಾವಣಗೆರೆಯ ಒಂದು ಸಫಿಸ್ಟಿಕೇಟೆಡ್ ಶಾಲೆಯ ವಿದ್ಯಾರ್ಥಿ ಜೊತೆ ಫೈಟ್ ಮಾಡಬೇಕು. ನಾನು ಹೇಳಿದ್ದು ಗೊತ್ತಾಗ್ತಾ ಇದೆ ಅನ್ಸುತ್ತೆ. ತಾಲೂಕಿನ ಮೂಲೆಯಲ್ಲಿರುವ ದುರ್ವಿಗೆರೆ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವ ವಿದ್ಯಾರ್ಥಿ ದಾವಣಗೆರೆಯ ಒಂದು ಅತ್ಯುತ್ತಮ ಆ, ವ್ಯವಸ್ಥಿತ ಸೌಲಭ್ಯಗಳನ್ನು ಉಳ್ಳ ಸರ್ಕಾರಿಯ ಶ ಆ ಶಾಲೆಯ ಖಾಸಗಿ ಶಾಲೆಯ ವಿದ್ಯಾರ್ಥಿ ಜೊತೆ ಫೈಟ್ ಮಾಡಬೇಕಾದಾಗ ಅವನಿಗೆ ಸಿಕ್ಕಿರುವ ಎಕ್ಸ್ಪೋಸರ್ ಏನು, ದಾವಣಗೆರೆಯಲ್ಲಿ ಓದ್ತಾ ಇರುವ ವಿದ್ಯಾರ್ಥಿಗೆ ಸಿಕ್ಕಿರುವ ಸೌಲಭ್ಯಗಳೇನು, ಅವನಿಗೆ ಸಿಕ್ಕಿರುವ ಗುಣಾತ್ಮಕತೆ ಏನು, ಇಲ್ಲಿ ಸಿಕ್ಕಿರುವ ವಿದ್ಯಾರ್ಥಿಯ ಆ, ಸೌಲಭ್ಯಗಳೇನು, ಅವನಿಗೆ ಸಿಕ್ಕಿರುವ ಗುಣಾತ್ಮಕದ ಶಿಕ್ಷಣದ ಆ, ಆ ವ್ಯವಸ್ಥೆ ಏನು, ನಾವೆರಡನ್ನೂ ಕಂಪೇರ್ ಮಾಡಬೇಕು. ಆದರೆ ಇಬ್ಬರಿಗೂ ಒಂದೇ ಎಕ್ಸಾಮು, ಇಬ್ಬರಿಗೂ ಒಂದೇ ಎಕ್ಸಾಮು, ಒಂದೇ ಬೋರ್ಡು, ಒಂದೇ ಕ್ವಶನ್ ಪೇಪರು. ನಾನು ಹೇಳಿದ್ದು ಅರ್ಥ ಆಗ್ತಾ ಇದೆಯಲ್ಲ? ಸೊ ಈಗ ನಾವು ನನ್ನ ಸರ್ಕಾರಿ ಶಾಲೆ ದುರ್ವಿಗೆರೆಯ ಮೂಲೆಯಲ್ಲಿರುವ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯನ್ನ ದಾವಣಗೆರೆಯಲ್ಲಿರುವ ಖಾಸಗಿ ಶಾಲೆಯ ವಿದ್ಯಾರ್ಥಿ ಜೊತೆ ಕಾಂಪೀಟ್ ಮಾಡಂಗೆ ರೆಡಿ ಮಾಡಬೇಕು. ಅಂದರೆ ಕಾಂಪಿಟೇಷನ್ ಮಾಡಬೇಕು, ಅವನು ಸ್ಪರ್ಧಿಸ್ಬೇಕು ಅವ್ರ ಜೊತೆ. ಆದರೆ ಅಲ್ಲಿ ಇಲ್ಲಿ ನೀನು ಸ್ವಲ್ಪ ಉಲ್ಟಾ ಯೋಚನೆ ಮಾಡೋಣ. ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರೋ ಶಿಕ್ಷಕ ಯಾರು? ಸರ್ಕಾರಿ ಶಾಲೆಗೆ ಎಕ್ಸಾಮ್ ಬರೆದು ಮೂರ್ನಾಲ್ಕು ನಾ ಮಾರ್ಕ್ಸಲ್ಲಿ ಲೆಸ್ ಆಗಿ ಕೆಲಸ ಸಿಕ್ಕದೇ ಇರೋ ಶಿಕ್ಷಕ ಅಲ್ಲಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅತ್ಯುತ್ತಮ ಅಂಕ ಗಳಿಸಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತ್ಯುತ್ತಮವಾಗಿ ಬರೆದು ಅತ್ಯುತ್ತಮ ಅಂಕಗಳನ್ನ ಗಳಿಸಿ ಸರ್ಕಾರಿ ಹುದ್ದೆಯನ್ನು ಗಿಟ್ಟಿಸಿರೋ ಶಿಕ್ಷಕ ದುರ್ವಿಗೆರೆ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಗುಣಾತ್ಮಕತೆ ಶಿಕ್ಷಕರು, ನಾನು ಯಾವ ಖಾಸಗಿ ಶಾಲೆಯ ಶಿಕ್ಷಕರ ಗುಣಾತ್ಮಕತೆಯನ್ನು ಅಲ್ಲಗಳೀತಾ ಇಲ್ಲ, ನಾವು ತುಲನಾತ್ಮಕವಾಗಿ ನೋಡಬೇಕಾಗ್ತದೆ. ಸರ್ಕಾರಿ ಶಾಲೆ ನನ್ನ ಜವಾಬ್ದಾರಿ, ನನ್ನ ಹಕ್ಕು, ನನ್ನ ಶಾಲೆ. ಬಹಳಷ್ಟು ಸಾರಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ ಆದಾಗಿಂದನೂ ಕೂಡ ಇದೇ ಕಾರ್ಯಕ್ರಮಗಳನ್ನು ನಾವು ಬೇರೆ ಬೇರೆ ಹೆಸರುಗಳಲ್ಲಿ ನಡೆಸ್ತಾ ಇದ್ದೀವಿ. ಅಲ್ಸಿದ್ದಪ್ಪರೇ, ನಾನು ಓದ್ಬೇಕಾದ ಸರ್ಕಾರಿ ಶಾಲೆಯಲ್ಲಿ ಏನಿತ್ತು, ನಾನು ಪಾಠ ಮಾಡಬೇಕಾದ್ರೆ ಸರ್ಕಾರಿ ಶಾಲೆ ಹೇಗಿತ್ತು, ಈಗ ಒಬ್ಬ ಅಧಿಕಾರಿ ಆದಮೇಲೆ ಸರ್ಕಾರಿ ಶಾಲೆ ಹೇಗಿದೆ, ಎಲ್ಲ ನಾವು ಆ, ಕಾಲ ಕಾಲಘಟ್ಟದಲ್ಲಿ ಪರೀಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಬಟ್ ನಾನು ಅತಿಯಾಗಿ ಹೆಚ್ಚು ಗಮನಿಸಿದ್ದು ಅಂದರೆ ನಮ್ಮ ಪೋಷಕರ ನಿರಾಸಕ್ತಿ. ಸರ್ಕಾರಿ ಶಾಲೆಗಳು ಅಂದರೆ ಅಸಡ್ಡೆ ಇದೆ, ಸರ್ಕಾರಿ ಶಿಕ್ಷಕರು ಅಂದರೆ ಅಸಡ್ಡೆ ಇದೆ. ಯಾಕೆ ಆ ಮನಸ್ಥಿತಿ ನಮ್ಮಲ್ಲಿ ಗೊತ್ತಿಲ್ಲ. ನಿಮಗೆ ಗೊತ್ತಿರಲಿ, ಬಿಹಾರದಲ್ಲಿ ಆ, ಇಡೀ ಇಂಡಿಯಾದಲ್ಲಿ highest I A S officers select ಆಗೋದು ಬಿಹಾರ ರಾಜ್ಯದಲ್ಲಿ. ಕರ್ನಾಟಕ ರಾಜ್ಯ ಮುಂದೆ ಇದೆಯಾ, ಬಿಹಾರ ರಾಜ್ಯ ಮುಂದೆ ಇದೆಯಾ ನಿಮ್ಮ ಲೆಕ್ಕದಲ್ಲಿ?
ನಡೆಸಿತಿ ಹಿಂಗ ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿರಿ ಬಾಳ, ನಡೆಸಿರಿ ಬ- ಶಿವ ಶಿವ ಶಿವನೇ, ಹರ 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 ಹರನೇ, ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮತ್ಸನ ದೇವಾಡಕ ಡಮರುವಾಗ್ಯಾವ, ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ.